ಅಲ್ಲಡು, ಆ ಮಗಿನ ಐಸ್ ಕ್ರೀಮಾಗೂ ತಿಂತಿದ್ಯಲ್ಲಪ್ಪ ಪುಟ್ಟಿ ನೀನು.
ಮಕ್ಳು ತಿಂಡಿನ ದೇಪ್ಕೊಂಡು ತಿನ್ನೋದ್ರಲ್ಲಿ ಖುಷಿನೇ ಬೇರೆ.
ಹಾಂ. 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 ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಭಾನುವಾರ ಬೆಳಗ್ಗೆ 9:15. ಇವಾಗ ಬೆಳಗ್ಗೆನೆ ರೆಡಿಯಾಗ್ರಿ ರೆಡಿಯಾಗ್ರಿ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ರೆಡಿ ಮಾಡಿಸಿ ಕೂರ್ಸೋರೆ. ಎಷ್ಟು ಗಂಟೆ? 9:30 ಅಷ್ಟರಲ್ಲಿ ರೆಡಿಯಾಗಿರಬೇಕು ರೆಡಿಯಾಗಿರಬೇಕು, ಸರ್ಪ್ರೈಸ್ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ. ಈಗ 9:15. ಪುಟ್ಟಿ ಊಟ ಮಾಡ್ತಾವಳೆ. ಪುಟ್ಟಿದು ಊಟ ಆಗಿದ ತಕ್ಷಣ ಹೊರಡೋದು. ಎಲ್ಲಿಗೆ ಏನು ಅಂತ ಏನೂ ಗೊತ್ತಿಲ್ಲ. ಎಲ್ಕೊಂಡು ಹೋಗಿ ಅಲ್ಲಿ ನೋಡಿದ ಮೇಲೆ ಗೊತ್ತಾಗುತ್ತೆ. ಇವಾಗಾದ್ರೂ ಹೇಳಪ್ಪ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ.
ಏ ಬಾ, ಅಲ್ಲಿ ಹೇಳ್ತೀನಿ.
ಅಲ್ಲ, ಥಿಯೇಟ್ರು.
ಅಲ್ಲೇ ಹೇಳ್ತಾರಂತೆ.
ಏನ್ ಸರ್ಪ್ರೈಸ್ ಕೊಡ್ತೀನಿ ಅಂತ ನೋಡ್ಬೇಕೀಗ ನೀವು. ಅಮ್ಮನ ಮೇಲೆ ನೋಡ್ಬೇಡದ್ದು, ನನ್ನ ನೋಡ್ಬೇಕು. ಅಮ್ಮನ್ ನೋಡ್ಬಾರ್ದು, ನನ್ನ ನೋಡ್ಬೇಕು ಮೊದಲು, ಆಮೇಲೆ ಅಮ್ಮನ್ ನೋಡ್ಬೇಕು.
ಬೇಡ.
ಆಯ್ತು ಪುಟ್ಟಿ, ನೀರು ಕುಡಿ ಬಾ, ಹೋಗೋಣ. ಅಪ್ಪಾಜಿ ಕರಿ.
ಏನು ಕಾಣ್ತಲ್ಲ ಬಿಡಮ್ಮ. ಯೋ! ನಾನೇ ನನ್ನ ಮೇಲೆ.
ಗೊತ್ತಿಲ್ಲ ಯಾವ ನಂಬರ್ ಇದು. ಫಿಲಮ್ ಥಿಯೇಟ್ರಲ್ಲಿ ಕೂತಿದ್ದವರು ಒಂದು ಕಾಲು ಗಂಟೆ ಫಿಲಮ್ ನೋಡ್ಕೊಂಡು ಎದ್ದು ಬಂದ್ವಿ. ಅಲ್ಲಿ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಬೇರೆ ಏನೇನೋ ಆಯಿತು. ಅದೇನು ಅಂತ ಮನೆಗೆ ಹೋದ್ಮೇಲೆ ಡೀಟೇಲಾಗಿ ಹೇಳ್ತೀನಿ. ಇವಾಗ ಹೆಂಗಿದ್ರು ಆಚೆ ಬಂದಿದ್ದೀವಲ್ಲ ಅಂದ್ಬಿಟ್ಟು ಪುಟ್ಟಿ ಅಯ್ಯೋ ಹೊರ ಕಳಿಸ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊಂಡ್ಲು ಅಂದ್ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ ಬನ್ನಿ.
ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive in Kenya Industry.
ಏ ತೆಗಿಯಲೇ.
ಎಂತ ಚಂದ ಗೊಂಬೆ ಗೊಂಬೆ
ರೈಲು ಈಗ
ಬಂದವ್ರಿಗೆಲ್ಲ ಅಂದೆ, ನಾನು ನೋಡಿ ಅಂದ್ಬಿಟ್ಟು ಅಂದ್ಬಿಟ್ಟು
ಎಂತ
ಮಹಾಲಕ್ಷ್ಮಿಗೆ ತಲುಪಲಿದೆ.
ಕಳ್ಸಿ ನಾವು ಹೋಗ್ಬಿಟ್ಟು ಅಲ್ಲಿ ಬೇಜಾರು
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಅವನ ಅಣ್ಣ ನಿನ್ PM ಅಣ್ಣ ಎತ್ನಡ್ರಿ ಅಂತಂದ. ಸರಿ ಆಯ್ತು ಅಂದ್ಬಿಟ್ಟು ಬಂದ್ವಿ.
Train will arrive in Mahalakshmi and doors will.
ಅದಕ್ಕೆ ಹುಡುಗರು ಬೇಜಾರಾಗಿದ್ರಲ್ಲ, ಹಂಗೆ ಲಾಲ್ಬಾಗ್ ಕರ್ಕೊಂಡು ಹೋಗ್ತಾ ಇದ್ವಿ.
ನೀವು ಆಟಾಡ್ತೀರಾ ಅದನ್ನ?
ಹ್ಮ್.
ಅಪ್ಪಾಜಿ, ಸ್ಟ್ರೇಟ್ ಅಂದ್ರೆ ಇದ್ರೊಳಗಡೆ ಇರುತ್ತೆ.
ಬಿಡಿ ಬಮ್ಮ ಇಲ್ಲಿ ನನ್ನ ಹತ್ರ.
ಇದು ಲಾಕ್ ಆಗ್ತಾ ಇಲ್ಲ.
ಮೇಲೆ ತೆಗ್ದಿಂಗ್ ಹಾಕು, ಕೆಳಗಡೆ ತೆಗ್ದು ಒಳಗಡೆ ತಕೋ. ಬಾಯ್ ಮಾಡು ಒಳಗಡೆ. ಟ್ರೈನ್ ಪುಟ್ಟಿ ಕನ್ಸತ್ತಾಗೆ.
ಪುಟ್ಟಿ, ಟ್ರೈನ್ ಇಷ್ಟ ಆಗ್ತೈತಾ? ಚೆನ್ನಾಗೈತೆ ಟಾಯ್ ಟ್ರೈನ್.
ಈ ಕಡೆ ಬರ್ತೀಯಾ? ಆ ಕಡೆ ಬಿಡು ಪಾಪನ.
ಇರು, ಅದು ಇಂಜಿನ್ ಕಾಣಿಸುತ್ತೆ.
ಅಮ್ಮ, ಅದ್ ನೀವು ಆಟ ಆಡ್ತೀರಾ? ನೀವಿಬ್ರು ಅದನ್ನ ಆಟ ಆಡ್ತೀರಾ? ಅದನ್ನ ನೀವಿಬ್ರು ಆಟ ಆಡ್ತೀರಾ? ಇದ್ರಲ್ಲೂ ಕುತ್ಕೊಂಡು ಆಟ ಆಡ್ಬೋದಮ್ಮ. ಇದ್ರಲ್ಲೂ ಚೇರ್ ಕುತ್ಕೊಟ್ಟವ್ರೆ. ಹಿಂಗ ಹಿಂಗ ಹತ್ತು.
ಇಷ್ಟ ಆಯ್ತಾ ಪುಟ್ಟಿ? ವಾವ್, ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಲ್ವಾ?
ಹ್ಮ್.
ಇಲ್ಲೊಂದ್ ಬ್ರಿಡ್ಜ್ ಐತೆ ನೋಡು, ಈ ತರದ್ ಬ್ರಿಡ್ಜ್ ನಿಂಗೆ ಇಷ್ಟ ಆಗತ್ತಲ್ವಾ?
ನಂಗೆ ಓಟು ಇಷ್ಟ.
ಹೌದಾ? ಆಗಲ ಟನಲ್ ಒಳಗೆ.
ನಾನು ಆಟಾಡ್ಬೋದಾ?
ಈ ಕಡೆಗ್ ತಿರ್ಗು, ಅವನೇನ್ ಹಿಡ್ಕೋಬೇಡ, ತಿರ್ಗು.
ಹಂಗ್ ಮಾಡ, ಕೈ ಮಾಡ, ಹಂಗ್ ಮಾಡಿದೆ. ಇಲ್ಲ ನೋಡು,
ಹಿಂದ್ಗಡೆಯಿಂದ ಹೋಗ್ಬೇಕು ಅದ್ರೊಳಗೆ ನಿಂತ್ಕೊಳಕ್ಕೆ.
ನಿಂತ್ಕೊಳ.
ಆ ಕಡೆಯಿಂದ ಜಾಗ. ಲೈಫ್ ಜಾಕೆಟ್ ಏನ್ ಕೊಡಲ್ಲ ನೋಡಲ್ಲ, ಯಾರು ಹಾಕೊಂಡಿಲ್ಲ ಅದ್ರಾಗೆ.
ಬೇಡ ಬಾ ಹಂಗಾರೆ. ಅವ್ಳು ನಿಲ್ ನಿಲ್ಸಂಬ. ದೊಡ್ಡ ಐಸ್ ಕ್ರೀಮು ಇರ್ಚಿನ. ಇರೋ ಇರೋ, ಅಲ್ಲಿ ನಿಂತ್ಕೊ ಅಲ್ಲಿ.
ಅಲ್ಲಡು, ಆ ಮಗಿನ ಐಸ್ ಕ್ರೀಮ್ ಆಗೂನು ತಿಂತಿದ್ಯಲ್ಲಪ್ಪ ಪುಟ್ಟಿ ನೀನ್.
ಮಕ್ಳು ತಿಂಡಿನ ದೇಪ್ಕೊಂಡು ತಿನ್ನೋದ್ರಲ್ಲಿ ಖುಷಿನೇ ಬೇರೆ.
ಹಾ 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 ನೋಡು, ಆ ಮಗಿ ಕೊಡ್ಲಿಲ್ಲ ಅವನಂತ ಜಾಣ ನೋಡು. ಪುಟ್ಟಿ, ನೀನು ಸೇರ್ಕೊಂಡ ನಿಮ್ಮ ಅಪ್ಪನ ಜೊತೆಗೆ? ಹರಿ ಮೋಸ ಮಾಡ್ತಾವ್ರ ರೀ ನಿನಗೆ.
ಹಾ ಹೌದು ಹೌದು.
ಬಾ ಮಗ. ಅಮ್ಮೋ ಅಂತೆ, ಅಮ್ಮೋ ಅಂತವನೇ. ಇದು ಏನಾಯ್ತಮ್ಮ ಅಲ್ಲಿ?
ಇಲ್ಲಡ ಹಿಂದಕ್ಕೆ ಫಸ್ಟ್ ಸರಿ ಕೂತ್ಕೊ. ಹಾ ಇವಾಗ
ಅಲ್ಲಿ ಅಲ್ಲಿ ಪಾಪ.
ಮುಟ್ಬೇಡಮ್ಮ, ಮುಟ್ಬೇಡ.
ಮುಟ್ಟಿದ್ರೆ ಏನ್ ಮಾಡ?
ಇದ್ರ ವಿಂಗ್ಸ್ ನೋಡಿ ಏನ್ ಸಖತ್ತಾಗವೆ.
ಈ ಫಿಶ್ ಟೈಗರ್
ಅಲ್ಲೋಡ, ಫಿಶ್ ಫಿಶ್
ಐತೆ ಅದ್ರ ಕಾಲು ನೋಡಪ್ಪಾಜಿ. ಜೆಲ್ಲಿ ಫಿಶ್, ಜೆಲ್ಲಿ ಅಂತಿದ್ರು ಅದನ್ನೇ ತಿನ್ಬೋದು. ನಾನ್ ನೋಡ್ದೆ ಹೋಗ್ಬೇಕಾರೆ, ಇಲ್ಲಾಂದ್ರೆ ಕ್ರಾಬನ.
ಕ್ರ್ಯಾಬ್ ಅಲ್ಲ ಅದು, ಲಾಬ್ಸ್ಟರ್.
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 ಲಾಕ್ ಹಂಗೆ ಕೋಪ ಮಾಡ್ಕೊಂಡಿರೋ ತರ ಅದು ಹಂಗೆ. ಆಕ್ಟಿವಿಟಿ ರೂಮ್ ಅಂತಾರೆ, ಬರೀ ಆಕ್ಟಿವಿಟಿ ಅಲ್ಲ. ನಾನು ಅದ್ರಲ್ಲಿ.
Open on the left. Please mind the gap while deboarding.
ಮನೆಗೆ ಬಂದ್ವಿ. ಬಂದು ಒಂದು ಅರ್ಧ ಗಂಟೆ ಆಯಿತು. ಪುಟ್ಟಿ ಸೀತಾಫಲ ಹಣ್ಣು ತಿಂತಾ ಇದ್ದಾಳೆ. ಹರಿ ಅವಳು ನೋಡ್ಕೊಂಡು ಆಟ ಆಡ್ಕೊಂಡು ಕೂತವನೆ. ಸ್ವಲ್ಪನೆಲ್ಲ ಕೇಳಿದ್ದೀನಿ ಅದಕ್ಕೆ.
ಯಾಕೆ ಶಲ ಹಿಡ್ಕೊಂಡಿದ್ಯಾ?
ಫಿಲಮಿಂದ ಏನಕ್ಕೆ ಅರ್ಧಕ್ಕೆ ಎದ್ದು ಬಂದ್ವಿ ಅಂದರೆ ಏನಾಯಿತು ಅಂದರೆ, ನಮ್ಮ ಮನೆಯವ್ರು ನನಗೆ ಸರ್ಪ್ರೈಸ್ ಕೊಡೋಕ್ಕೋಗಿ ಅವರೇ ಸರ್ಪ್ರೈಸ್ ಆಗಿಬಿಟ್ರು.
ಥಿಯೇಟರ್ ಸರ್ಪ್ರೈಸ್ ಕೊಟ್ಟರು ನಮಗೆ.
ಥಿಯೇಟ್ರ್ ಅವ್ರು ನಮಗೆ ಸರ್ಪ್ರೈಸ್ ಕೊಟ್ಟರು. ಏನಾಯಿತು ಅಂದರೆ, ಒಂದು ಫಿಲಮ್ ಟಿಕೆಟ್ ಬುಕ್ ಮಾಡೋಕ್ಕೆ ಅಂದ್ಬಿಟ್ಟು ಬೆಳಗ್ಗೆ, ಅದು ಬೆಳಗ್ಗೆ ಡಿಸೈಡ್ ಮಾಡ್ಕೊಂಡಿರೋರು. ನಿನ್ನೆನೇ ಮೊನ್ನೆನೇ ಪ್ಲ್ಯಾನ್ ಮಾಡಿದ್ದಿದ್ರೆ ಹೆಂಗೋ ಟಿಕೆಟ್ ಸಿಕ್ಕಿರೋದು. ಇವತ್ತು ಬೆಳಗ್ಗೆ, ಇವತ್ತು ಬೇರೆ ಸಂಡೇ, ಟಿಕೆಟು ಮಲ್ಟಿಪ್ಲೆಕ್ಸ್ಗಳಲ್ಲಿ ಫಸ್ಟ್ ಹುಡ್ಕೋರೆ, ಎಲ್ಲೂ ಟಿಕೆಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸರಿ ಥಿಯೇಟ್ರು ಅಂದ್ಬಿಟ್ಟು ಥಿಯೇಟಲ್ಲಿ ಫಿಲಮು ಇದು ಟಿಕೆಟ್ ಹುಡುಕಿದಾಗ ಸಿಕ್ಕೈತೆ ಒಂದು. ಸದ್ಯ ಸಿಗ್ತಲ್ಲ ಅಂತ ಅರ್ಜೆಂಟಲ್ಲಿ ಬುಕ್ ಮಾಡಿಬಿಟ್ಟವ್ರೆ. ಅದು ಟೈಮ್ ಏನು ಮಾಡ್ಬಿಟ್ಟವ್ರೆ, 10:15 ಏನಪ್ಪ,
10:15 PM ಇದ್ದಿದ್ದು ನಾನು ನೋಡಿಲ್ಲ ಅದನ್ನ.
10:15 ಅಂತ ನೋಡ್ಬಿಟ್ಟು ಬುಕ್ ಮಾಡ್ಬಿಟ್ಟವ್ರೆ. 10:15 ಅಯ್ಯೋ 10:15 ಸದ್ಯ ಥಿಯೇಟ್ರ್ ಅಂದ್ಬಿಟ್ಟು ಖಾಲಿ ಅವೆ ಖಾಲಿ ಅವೆ ಅಂದ್ಬಿಟ್ಟು ಬುಕ್ ಮಾಡ್ಬಿಟ್ಟವ್ರೆ.
ಇಷ್ಟೊಂದು ಸೀಟ್ ಖಾಲಿ ಅವಲ್ಲ ಅಂದ್ಬಿಟ್ಟು ನಾನು ಮಾಡ್ಬಿಟ್ಟೆ.
ನೋಡಿದ್ರೆ ಅದು 10:15 PM, ನಾವು ಹೋಗಿರೋದು 10:15 AMಗೆ. ಅಲ್ಲೋಗಿ ಅಲ್ಲಿ ಪಾಪ ಅವ್ರು ಬಂದು ಇದು ನಮ್ಮ ಸೀಟು ಅಂತ ಇಲ್ಲ ಕೇಳಿದಾಗ ನಾವು ಏ ಇಲ್ಲ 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 ಇದು ನಮ್ಮ ಸೀಟು ನೋಡಿಲ್ಲ ನೋಡಿ
ನೀನು ಬೇರೆ ಹೋಗು ಅಂತ ಹೇಳಿ ಕಳ್ಸಿದ್ದು.
ನೀನು ಯಾವ್ದೋ ಬೇರೆ ಥಿಯೇಟ್ರನ್ನ ಇಲ್ಲಿಗೆ ಬಂದಿದ್ಯಾ ಅಂತೆಲ್ಲ ಇವ್ರಂದು ಅವ್ನಿಗೆ ಕಳ್ಸಿದ್ರು. ಅವ್ನು ಹೋಗಿ ಥಿಯೇಟ್ರನ್ನ ಕರ್ಕೊಂಡು ಬಂದವನೆ, ಸರ್ ಇದು ನನ್ನ ಸೀಟ್ ನನಗೆ ಸಿಗ್ತಾ ಇಲ್ಲ ಅಂತ.
20 ನಿಮಿಷ ಫಿಲಮ್ ಆಗ್ಬಿಟ್ಟೈತಲ್ಲಿ.
ಅಲ್ಲ, ಇಷ್ಟೆಲ್ಲ ಆಗಷ್ಟು ಅವ್ರು 10 ನಿಮಿಷ ಲೇಟಾಗಿ ಬಂದವನೆ, ಇಲ್ಲಿ ಬಂದು ಇಷ್ಟೆಲ್ಲ ಆಗಷ್ಟಲ್ಲ ಒಂದು 15-20 ನಿಮಿಷ ಆಯಿತು. ಅದಾದಮೇಲೆ ಅವ್ನು ಥಿಯೇಟ್ರನ್ ಬಂದ. ಥಿಯೇಟ್ರನ್ ಬಂದು, ಸರ್ ಇದು PM sir, ನೀವು ಇದು ಇವ್ರದ್ದು AM sir, ನಿಮ್ಮದು ನಿಮ್ಮ ಸಂಜೆ ಐತೆ, ಸಂಜೆಗೆ ಬರ್ರಿ ಅಂತ ಸೈಲೆಂಟಾಗಿ ಅವಾಗೆ ಹೊರಗೆ ಬಂದ್ವಿ. ಹಿಂಗಾಯ್ತು ಯೋಗೇಶ್ ಅವ್ರ ಸರ್ಪ್ರೈಸು. ಹೆಂಗಿತ್ತು ಸರ್ಪ್ರೈಸ್?
ತೇಡ್ ಒಟ್ಟಲ್ಲಿ ನಿಮ್ಗೆ ಇಬ್ರಿಗೂ ಸೇರೆ ಸರ್ಪ್ರೈಸ್ ಆಯ್ತಲ್ಲ.
ಅದು ನೋಡಿದ್ರೆ ನನಗೆ ಸರ್ಪ್ರೈಸ್ ಕೊಡೋಕೆ ಹೋದ್ರು. ಆಮೇಲೆ ಅಲ್ಲಿ ಆಚೆಗೆ ಬಂದಮೇಲೆ ಪುಟ್ಟಿ ಇದೇನು ಇಷ್ಟು ಬೇಗ ಫಿಲ್ಮ್ ಆಗೋಯ್ತಾ ಮುಗೀತಾ ಅಂತ ಕೇಳೋಳು, ಬೇಜಾರು ಮಾಡ್ಕೊಂಡ್ಲು. ಅದಕ್ಕೆ ಪುಟ್ಟಿ ಬೇಜಾರು ಮಾಡ್ಕೊಂಡ್ಲಲ್ಲ ಅಂದ್ಬಿಟ್ಟು ಇಲ್ಲಿ ಲಾಲ್ಬಾಗ್ ಅದು
ಕಬ್ಬನ್ ಪಾರ್ಕ್,
ಇನ್ನು ಫಿಲಮ್ ಇದೆ ಅಂತ ಹೇಳ್ತಾನೆ ಇದೀನಿ, ಕೇಳ್ತಾನೆ ಇಲ್ಲ ನೀವು.
ಬಾಲ್ಭವನ,
ಪುಟ್ಟಿ ಬೇಜಾರು ಮಾಡ್ಕೊಂಡ್ಲಲ್ಲ ಅಂದ್ಬಿಟ್ಟು ಕಬ್ಬನ್ ಪಾರ್ಕಿಗೆ ಅಲ್ಲಿ ಬಾಲ್ಭವನ ಅಂತ ಇದೆಯಾ, ಅಲ್ಲಿಗೆ ಹೋಗಿ ಎಲ್ಲ ಅಲ್ಲಿ ಹೋಗಿ ಎಲ್ಲ ಆಟ ಆಡಿಸ್ಕೊಂಡು, ಹಂಗೆ ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಗೆ ಹೋಗಿ ಅಲ್ಲೆಲ್ಲ ತೋರಿಸ್ಕೊಂಡು ಆಮೇಲೆ ಬಂದ್ವಿ ಮನೆಗೆ.
ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಹೋಗಿ.
ಇಷ್ಟು ಇವತ್ತಿನ ಕತೆ. ಅದಕ್ಕೆ ಇನ್ನೊಂದ್ಸಲ ಟಿಕೆಟ್ ಬುಕ್ ಮಾಡುವಾಗ AM PM ಎಲ್ಲ ನೋಡ್ಕೊಂಡು ಬುಕ್ ಮಾಡಬೇಕು. ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್.